ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಮನೆಯಲ್ಲೇ the most ಟೇಸ್ಟಿಯಾಗಿರುವಂಥ ಪಿಜ್ಜಾ ರೆಸಿಪಿ ನೋಡೋಣ ಬನ್ನಿ. ಲೈಕ್ ನೀವು ಆಚೆ ತಿನ್ನೋದಕ್ಕನ್ನ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದೇ ವಿಡಿಯೋಲ್ಲಿ ನಾನು ಸಾಸ್ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಅದನ್ನು ಹೇಗೆ ಸ್ಟೋರ್ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ವಿಡಿಯೋ ಕಡೆ ಹೋಗೋಣ ಬನ್ನಿ. ಫಸ್ಟ್ ಒಂದು ಪ್ಯಾನಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕಿ, ಲೈಕ್ ಒಂದು ಚಿಕ್ಕ ಬಬಲ್ಸ್ ಬರೋವರೆಗೂ ಬಾಯ್ಲ್ ಮಾಡಿ ಇಟ್ಕೊಳ್ಳಿ. ಹಾಟ್ ವಾಟರ್ ಅಂದರೆ ತೀರಾ ಹಾಟ್ ಇರಬಾರ್ದು. ಒಂದು ಬೌಲಲ್ಲಿ 1 ಟೇಬಲ್ ಸ್ಪೂನ್ ಶುಗರ್ ಹಾಗೂ ಅರ್ಧ table spoon yeast, dry yeast. ನೀವು ಈಸ್ಟ್ ಯೂಸ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಬೇಸ್ ಅವಾಗೇ ಪ್ಲಫಿಯಾಗಿ ಬರೋದು. ಆರಲ್ಸ್ ನೀವು ಈ ಬೇಸ್ ಆಚೆ ಸಿಗುತ್ತೆ, ಅರೌಂಡ್ 30-40 ರುಪೀಸ್ಗೆಲ್ಲ ಸಿಗುತ್ತೆ 2. ಬಟ್ ಈ ಒಂದು ಸಲ ನೀವು ಒಂದು 50 ರುಪೀಸ್ ಸ್ಪೆಂಡ್ ಮಾಡಿ ಈಸ್ಟ್ ತಗೊಂಡ್ರೆ ಯಾವತ್ತಿಗೂ ನೀವೇ ಮಾಡ್ಕೋಬೋದು. ಹಾಗೂ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಅದ್ರಲ್ಲಿ ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಬಾಯ್ಲಿಂಗ್ ವಾಟರ್ ಹಾಕಬೇಡಿ, ಈಸ್ಟ್ ಸತ್ತೋಗುತ್ತೆ. ಸೊ ಕಲಿಸ್ಕೊಂಡು ಚೆನ್ನಾಗಿ ಲಮ್ಸ್ ಇಲ್ಲದ್ರೆ ಕಲಿಸ್ಕೊಂಡು ಇದನ್ನು 15 ಮಿನಿಟ್ಸ್ವರೆಗೂ ರೆಸ್ಟ್ ಮಾಡಬೇಕು. ಏನಕ್ಕೆ ರೆಸ್ಟ್ ಮಾಡ್ತಿದ್ದೀವಿ ಅಂದರೆ ಈಸ್ಟ್ನ ಆ್ಯಕ್ಟಿವೇಟ್ ಮಾಡೋಕ್ಕೆ. ನಾನು ಸಾಸ್ಗೆ ಅಂದರೆ 3 ಟೊಮ್ಯಾಟೋಸ್ ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೋಸ್ನ ಚೆನ್ನಾಗಿ ಕಟ್ ಮಾಡಿಟ್ಕೊಳ್ಳಿ. ಈ ಸಾಸ್ ಒಂದಿದ್ದರೆ ಸಾಕು, ನೀವು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ನೀವು ಈ ಸಲ ಬೇಕು ಅಂದರೆ ನಾನು ಬೇಸ್ನ ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ಕೂಡ ವೀಡಿಯೋ ಹಾಕ್ತೀನಿ. ನೀವು ಯಾರಾದರೂ ಬೇಕು ಅಂತ ಕಮೆಂಟ್ ಡೌನ್ ಮಾಡಿ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ನಾನಿಲ್ಲೊಂದು ಅರೌಂಡ್ 2 ಟೇಬಲ್ ಸ್ಪೂನ್ಸ್ ಅಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾವು ಕಟ್ ಮಾಡಿರೋವಂಥ ಟೊಮ್ಯಾಟೋಸ್ ಆ್ಯಡ್ ಮಾಡಬೇಕು. ನಾನಿಲ್ಲಿ ಒಂದು 6 to 7 ಅಷ್ಟು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಖಾರದ ಪುಡಿ ಯೂಸ್ ಮಾಡಬೇಡಿ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ ಚೆನ್ನಾಗಿ ಆಯಿಲಲ್ಲಿ ಬಾಡಿಸ್ಕೋಬೇಕು. 5ರಿಂದ 6 ಎಸಲಷ್ಟು ಬೆಳ್ಳುಳ್ಳಿನ ಆ್ಯಡ್ ಮಾಡಬೇಕು. ನನ್ನ ಬೆಳ್ಳುಳ್ಳಿ ಸೈಜ್ ಸ್ವಲ್ಪ ದೊಡ್ಡದಿರೋದ್ರಿಂದ 5ರಿಂದ 6, ಸಣ್ಣ ಸಣ್ಣಗಿದ್ರೆ ನೀವು ಒಂದು 10ವರೆಗೂ ಹಾಕ್ಕೊಳ್ಳಿ. ಕಲ್ಲುಪ್ಪು ಯೂಸ್ ಮಾಡಿ, ಅದು ಸ್ವಲ್ಪ ಪ್ರಿಸರ್ವೇಟಿವ್ ಥರ ಆ್ಯಕ್ಟ್ ಮಾಡುತ್ತೆ. ಹಾಗೂ ಪಿಜ್ಜಾ ಆರ್ಗ್ಯಾನೋ ಸೀಸ್ನಿಂಗ್ ಬರುತ್ತಲ್ಲ, ನಮ್ಗೆ ಇದೇ ಪ್ಯಾಕೆಟ್ ಏನಿಲ್ಲ, ನೀವು ಡಾಮಿನೋಸಲ್ಲಿ ಯಾವಾಗ ಆರ್ಡರ್ ಮಾಡಿದ್ರೆ ಅವರು ಕೂಡ ಕೊಡ್ತಾರೆ. ಅದನ್ನು ನೀವು ಆ್ಯಡ್ ಮಾಡಿ ಚೆನ್ನಾಗಿ ಸಾಟೆ ಮಾಡ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್. ಖಾರ ಜಾಸ್ತಿ ಏನಿರಲ್ಲ, ಬಟ್ ನಾನು ಸ್ವಲ್ಪ ಚಿಲ್ಲಿ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ, ನಂಗೆ ಪೆಪ್ಪರ್ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಆಯಿಲ್ ಬಿಡೋ ಟೈಮಲ್ಲಿ ಅದನ್ನು ಆಫ್ ಮಾಡಿಟ್ಕೊಳ್ಳಿ. ಅಷ್ಟರಲ್ಲಿ ನಮಗೆ ನಮ್ಮ ಈಸ್ಟ್ ಫರ್ಮೆಂಟ್ ಆಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಂಗಿದೆ. ನಾವು ಈ ಪ್ರಾಸೆಸ್ ಯಾಕೆ ಮಾಡ್ತಿದ್ದೀವಿ ಅಂದರೆ ಈಸ್ಟ್ ಆ್ಯಕ್ಟಿವೇಟ್ ಆಗೈತೆ ಎಲ್ಲ ಗೊತ್ತಾಗಬೇಕು. ಡೈರೆಕ್ಟಾಗಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿದ್ರೆ ಗೊತ್ತಾಗಲ್ಲ, ಈಸ್ಟ್ ಏನನ್ನ ಎಕ್ಸ್ಪೈರ್ ಆಗಿದ್ರೆ ವೇಸ್ಟ್ ಆಗುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡು ಅದಕ್ಕೆ ಒಂಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನಾರ್ಮಲ್ ಉಪ್ಪೇ ಯೂಸ್ ಮಾಡ್ಕೊಳ್ಳಿ ಬೇಸ್ಗಾಗಿ. ಆಮೇಲೆ ಅದಕ್ಕೆ ನಾವು ಚೆನ್ನಾಗಿ ಫರ್ಮೆಂಟ್ ಮಾಡಿರುವಂಥ ಈಸ್ಟ್ ಮಿಕ್ಸ್ಚರ್ನ ಆ್ಯಡ್ ಮಾಡಿ ಚೆನ್ನಾಗಿ ನಾದ್ಕೋಬೇಕು. ನಾದೋದು ತುಂಬ ಇಂಪಾರ್ಟೆಂಟ್ ಪ್ಲೇಸ್ ರೋಲ್ ಮಾಡುತ್ತೆ ಅಂದ್ಕೊಳ್ಳಿ. Because ನೀವು ಮಿನಿಮಮ್ 6 to 7 minutes ಅದನ್ನು ನಾದ್ಕೊಂಡ್ಲೇಬೇಕು. ಒಂದು ಚೂರು ಕೂಡ ಗ್ಯಾಪ್ ಬಿಡ್ದೇ ನಾದ್ಕೊಳ್ಳಿ. ಎಲ್ಲಾರನ್ನ ಗ್ಯಾಪ್ ಬಿಟ್ಟರೂ ಕೂಡ ಅಟ್ಲೀಸ್ಟ್ 2 to 3 minutes continuous ಆಗಿ ನಾದ್ಕೊಳ್ಳಿ. ಒಂದು ಚೂರು ಕೂಡ ಹಿಟ್ಟು ಎಲ್ಲೂ ಮೆತ್ಕೊಂಡಿರಬಾರ್ದು. ರೌಂಡ್ ಸಾಫ್ಟ್ ಡೋ ಆಗೋ ಥರ ಚೆನ್ನಾಗಿ ನಾದ್ಕೊಂಡು ಅದನ್ನು ಒಂದು ಬೌಲಲ್ಲಿಟ್ಟು ಅದಕ್ಕೆ ಪ್ಲೇಟ್ ಕವರ್ ಮಾಡಿ 1 ಅವರ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ರೆಸ್ಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈಸ್ಟ್ ಆ್ಯಕ್ಟಿವೇಟ್ ಆಗೋಕ್ಕೆ. ನಾನಿಲ್ಲಿ ಅರೌಂಡ್ ಒಂದು 45 ಮಿನಿಟ್ಸ್ ಬಿಟ್ಟಿದ್ದೆ ಅಷ್ಟೇ, ಜಾಸ್ತಿನೂ ಬಿಟ್ಟಿರಲಿಲ್ಲ.
ಅಷ್ಟರಲ್ಲಿ ನಮ್ಮ ಈಸ್ಟ್ ಆ್ಯಕ್ಟಿವೇಟ್ ಆಗಿರುತ್ತೆ. ನಾನು ಅದನ್ನು ಟೊಮ್ಯಾಟೊ ಪೇಸ್ಟ್ನ ರುಬ್ಬಿ ತಂದಿಟ್ಕೊಂಡಿದ್ದೀನಿ. ನನಗೆ ಕಲರ್ ಆ್ಯಡ್ ಮಾಡದೇ ಇರೋದ್ರಿಂದ ನಾನಿಲ್ಲಿ ಎಣ್ಣೆಗೆ ಸ್ವಲ್ಪ ಖಾರದ ಪುಡಿ ಹಾಕಿ ಆ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ that ಆ ರೆಡ್ ಕಲರ್ ಬರುತ್ತೆ. ನೀವು ಫುಡ್ ಕಲರ್ ಹಾಕ್ಕೊಂಡ್ರೆ ಆ ಖಾರದ ಪುಡಿ ಸ್ಕಿಪ್ ಮಾಡ್ಬೋದು. ಅದೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಒಂದು 10 to 15 minutes oil ಎಲ್ಲ ಬಿಡೋವರೆಗೂ ಅದನ್ನು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾ ಸಾಸ್ನ ಕುದಿಸ್ಕೋಬೇಕು. ಅಷ್ಟರಲ್ಲಿ ನಮ್ಮ ಈಸ್ಟ್ ಆ್ಯಕ್ಟಿವೇಟ್ ಆಗೋಗಿ ಬಿಟ್ಟಿರುತ್ತೆ. ಅದನ್ನು ಪಂಚ್ ಡೌನ್ ಮಾಡಿ ಅದರಲ್ಲೂ ಏರ್ ಬಬಲ್ಸ್ ಎಲ್ಲ ತೆಗ್ದು ಹಾಕಿ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ನಾನಿಲ್ಲಿ ಡಬಲ್ ಲೈಕ್ ಮೀಡಿಯಮ್ ಸೈಜ್ ಮಾಡೋದ್ರಿಂದ ಎರಡು ಮಾಡಿದ್ದೀನಿ. ನೀವು ಒಂದೇ ಮಾಡ್ಕೊಂಡು ಹೋಗಿದ್ರೆ ಒಂದೇ ತೊಗೋಬೋದು. ಅದನ್ನು ಮತ್ತೆ ನಾದ್ಕೊಂಡು ಅದನ್ನು ರೌಂಡ್ ರೌಂಡ್ ಬಾಲ್ಸ್ ನೀವು ಏನು ಸೈಜ್ ಮಾಡ್ಕೋಬೇಕು ಅದನ್ನು ಡಿವೈಡ್ ಮಾಡಿಟ್ಕೊಳ್ಳಿ. ಡಿವೈಡ್ ಮಾಡಿಕೊಂಡಿರೋದನ್ನ ಮತ್ತೆ 10 ಮಿನಿಟ್ಸ್ ಎಲ್ಲ 15 ಮಿನಿಟ್ಸ್ ರೆಸ್ಟ್ ಮಾಡಬೇಕು. ಆವಾಗ ಮತ್ತೆ ಆ್ಯಕ್ಟಿವೇಟ್ ಆಗುತ್ತೆ, ಹೀಟ್ ಸ್ವಲ್ಪ ಹೊಂಗುತ್ತೆ. ನೀವು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ ಆ ಪ್ರಾಸೆಸ್. ಅದಾಗುವಷ್ಟರಲ್ಲಿ ನಾನಿಲ್ಲಿ ನಾನ್ ವೆಜ್ ಪಿಜ್ಜಾ ಮಾಡ್ತಾ ಇರೋದ್ರಿಂದ ನಾನು ಚಿಕನ್ ಬ್ರೆಸ್ಟ್ ತಗೊಂಡು ಒಂದೆರಡು ಪೀಸ್ ಅದನ್ನು ಸಣ್ಣ ಸಣ್ಣ ಪೀಸಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಅವೆನ್ ಇಲ್ಲ, ಸೊ that ನಾನು ಇದನ್ನು ಸ್ವಲ್ಪ ಸಾಟೆ ಮಾಡಿಕೊಂಡು ಪಿಜ್ಜಾ ಮೇಲೆ ಇಟ್ಕೊತೀನಿ. ನಿಮ್ಮ ಹತ್ರ ಅವೆನ್ ಇದ್ದರೂ ಕೂಡ ಸಾಟೆ ಮಾಡಿ ಇಟ್ಕೊಂಡ್ರೆ ನಮ್ಗೆ ಅದು ಬಾಯ್ಲ್ ಆಗಿದೆಯಾ ಇಲ್ಲ ಅನ್ನೋ ಟೆನ್ಷನ್ ಇರಲ್ಲ. ಒಂದು ಐದಾರು ಡ್ರಾಪ್ಸ್ ಅಷ್ಟು ಆಯಿಲ್ ಆ್ಯಡ್ ಮಾಡಿಕೊಂಡು ಚಿಕನ್ ಪೀಸಸ್ ಆ್ಯಡ್ ಮಾಡಿ ನಾವು ರೆಡಿ ಮಾಡಿಕೊಂಡಿರುವಂಥ ಪಿಜ್ಜಾ ಸಾಸ್ನ ಆ್ಯಡ್ ಮಾಡೋದಷ್ಟೇ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪಿಜ್ಜಾ ಸಾಸ್ ಆ್ಯಡ್ ಮಾಡಿಕೊಂಡ್ರೆ ಅದರಲ್ಲಿ ಎಲ್ಲ ಫ್ಲೇವರ್ಸು ಇರುತ್ತೆ. ಚೆನ್ನಾಗಿ ಸಾಟೆ ಮಾಡಿ ಇಟ್ಕೊತೀನಿ. ಇದನ್ನು ಪಿಜ್ಜಾ ಮೇಲೆ ತಿಂತಿದ್ರೆ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ವೆಜ್ ಆದರೂ ಕೂಡ ಅದೇ ಸಾಸ್ ಹಾಕ್ಕೊಂಡೆ ವೆಜ್ಜನ್ನು ಕೂಡ ಪ್ರಿಪೇರ್ ಮಾಡಬೇಕು, ಅದು ಕೂಡ ಹೇಳ್ತೀನಿ. ಚಿಕನ್ಗೆ ಅಂತ ನಾನು ನಾರ್ಮಲ್ ಚಿಕನ್ ಯೂಸ್ ಮಾಡಿದ್ದೀನಿ. ಹಾಗೂ ವೆಜಿಟೇಬಲ್ಸ್ಗೆ ಅಂತ ನಾನು ಸ್ವೀಟ್ ಕಾರ್ನ್ ಮತ್ತು ಆನಿಯನ್ ಯೂಸ್ ಮಾಡಿದ್ದೀನಿ. ಇಲ್ಲಿ ಬೆಲ್ ಪೆಪ್ಪರ್ಸ್ ಕೂಡ ಯೂಸ್ ಮಾಡ್ಬೋದು, ನಾನು ಯೂಸ್ ಮಾಡಿಲ್ಲ. ಇದನ್ನೇ ನೀವು ಸಾಟೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ಯೂಸ್ ಮಾಡಿರೋ ಲೈಕ್ ನಾವು ಮಾಡಿರೋ ಅಂಥ ಸಾಸ್ನ ಹಾಕಿ ಚೆನ್ನಾಗಿ ಕಲಸಿಟ್ಕೋಬೇಕು. ನೋಡ್ತಿರ್ಬೋದು 10 ಮಿನಿಟ್ಸಲ್ಲಿ ಎಷ್ಟು ಚೆನ್ನಾಗಿ ಇದು ಮತ್ತೆ ಉಬ್ಬಿದೆ. ಇದನ್ನು ತಟ್ಟೆಗೆ ಹಾಕಿ ನೀವು ಡೈರೆಕ್ಟಾಗಿ ಕೈಯಲ್ಲಿ ಸ್ಪ್ರೆಡ್ ಮಾಡ್ಬೋದು. ಬಟ್ ಇದು ಟೈಮ್ ಟೇಕಿಂಗ್ ಪ್ರಾಸೆಸ್ ಹಾಗೂ ಕಷ್ಟ ಕೂಡ ಆಗ್ಬೋದು ಸ್ವಲ್ಪ ಜನಕ್ಕೆ. ಅದಕ್ಕೆ ಅಂತ ನಾರ್ಮಲ್ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ಅದನ್ನು ಚಪಾತಿ ನಾದ್ಕೊಂಡಂಗೆ ನಾದ್ಕೊಳ್ಳಿ. ಬಟ್ ಚಪಾತಿಕನ್ನ ದಪ್ಪ ಇರಬೇಕು. ಒಂದು ಎರಡು ಚಪಾತಿ ಸಣ್ಣ ಕಲ ಲೈಕ್ 2-3 ಚಪಾತಿ ಜಾಯಿನ್ ಮಾಡೋ ಸೈಜಲ್ಲಿ ಇಟ್ಕೊಂಡು ಅದನ್ನು ತಟ್ಟೆಯಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನೀಟಾಗಿ ಅರೇಂಜ್ ಮಾಡಿಕೊಂಡು ಅಲ್ಲಲ್ಲಲ್ಲಿ ಹೋಲ್ಸ್ ಮಾಡ್ಕೊಳ್ಳಿ, ಸೊ that ಮಿಡ್ಲಲ್ಲಿ ಎಲ್ಲೂ ಬಬಲ್ಸ್ ಎದ್ದೊಳ್ಬಿಡಲ್ಲ ಬೇಕ್ ಮಾಡೋವಾಗ. ಹಾಗೂ ನಾವು ರೆಡಿ ಮಾಡಿಕೊಂಡಿರೋ ಸಾಸಲ್ಲಿ ಒಂದೇ ಟೇಬಲ್ ಸ್ಪೂನ್ ಜಾಸ್ತಿ ಏನು ಬೇಕಿಲ್ಲ. ಖಾರ ಸ್ವಲ್ಪ ಇರುತ್ತೆ, ಲೈಕ್ ಆಚೆ ಸಿಗೋದ್ರಲ್ಲೆಲ್ಲ ಖಾರ ಇರಲ್ಲ, ಡೊಮಿನೋಸಲ್ಲೆಲ್ಲ ನೀವು ನೋಡ್ಬೋದು ಖಾರ ತುಂಬ ಕಮ್ಮಿ ಇಡ್ತಾರೆ ಅವರು, ಲೈಕ್ ಅದು ಇಟಾಲಿಯನ್ ಟೇಸ್ಟಲ್ಲಿ ಇರುತ್ತಲ್ವ, ಅದಕ್ಕೆ 1 ಟೇಬಲ್ ಸ್ಪೂನ್ ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿ ನಾನು ಸಾಟೆ ಮಾಡಿಕೊಂಡಿರೋಂಥ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾರಿ, ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೂ ವೆಜಿಟೇಬಲ್ಸ್ ಕೂಡ ಅಷ್ಟೇ, ನೀವು ಏನೇ ವೆಜಿಟೇಬಲ್ಸ್ ಆದರೂ ಯೂಸ್ ಮಾಡ್ಬೋದು. ಲೈಕ್ ಕ್ಯಾರೆಟ್ಸ್ ಎಲ್ಲ ಯೂಸ್ ಮಾಡಬೇಡಿ, ಕ್ಯಾರೆಟ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅದು ಬೇಕಾಗಲ್ಲ. ನೀವು ಅವಾಗ ಸಾಟೆ ಮಾಡಿ ಆ್ಯಡ್ ಮಾಡ್ಕೊಳ್ಳಿ, ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಬೆಲ್ ಪೆಪ್ಪರ್ಸ್ ತುಂಬ ಚೆನ್ನಾಗಿರುತ್ತೆ. ಆವತ್ತು ನಮ್ಮ ಮನೇಲಿ ಬೆಲ್ ಪೆಪ್ಪರ್ ಇರಲಿಲ್ಲ, ಸ್ವೀಟ್ ಕಾರ್ನ್ ಇತ್ತು, ನಾನು ಸ್ವೀಟ್ ಕಾರ್ನ್ ಆ್ಯಡ್ ಮಾಡಿಕೊಂಡೆ. ಬೇಕಾದ್ರೆ ಟೊಮ್ಯಾಟೊ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಅಮೂಲ್ ಅವ್ರದ್ದು ಶ್ರೆಡ್ಡೆಡ್ ಚೀಸ್ ಯೂಸ್ ಮಾಡಿದ್ದೀನಿ. ಲೈಕ್ ಇದು ಅರೌಂಡ್ 120 130 ರುಪೀಸ್ಗೆಲ್ಲ ಸಿಗುತ್ತೆ. ಲೈಕ್ ಚೀಸ್ ಕೂಡ ಮನೇಲಿ ಮಾಡ್ಕೋಬೋದು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಡೌನ್ ಮಾಡಿ, ಡೆಫಿನೆಟಾಗಿ ನಾನು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಚೀಸ್ನ.
ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು, ಈಸಿಯಾಗಿ ಬೇಕು ಅಂತ ನಾನು ಆಚೆ ತೊಗೊಂಬಂದೆ ಅಷ್ಟೇ. ಆಮೇಲೆ ಎಲ್ಲ ಚೀಸ್ನ ಸ್ವಲ್ಪ ದಂಡಿಗೆ ಹಾಕ್ಕೊಂಡು ಮೇಲೆಗಡೆ ನಾವು ಮತ್ತೆ ಆ ಆರೆಗಾನೋ ಸೀಸ್ನಿಂಗ ಸ್ವಲ್ಪ ಉದುರಿಸ್ಕೋಬೇಕಾಗತ್ತೆ, ಲೈಕ್ ಆ ಪಿಜ್ಜಾ ಫ್ಲೇವರ್ಗೋಸ್ಕರ. ದೊಡ್ಡ ಕಡಾಯಿ ಇಟ್ಕೊಂಡು ಅದ್ರಲ್ಲಿ ಮಿಡಲಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ನಮ್ಮ ಪಿಜ್ಜಾನಿಟ್ಟು ಮೇಲೆಗಡೆಯಿಂದ ಯಾವುದೋ ಒಂದನ್ನು ಕವರ್ ಮಾಡ್ಬೋದು. ನಾನಿಲ್ಲೊಂದು ಕಡಾಯಿನೇ ಕವರ್ ಮಾಡ್ತಾಯಿದ್ದೀನಿ. ಕವರ್ ಮಾಡಿ 15 ಮಿನಿಟ್ಸ್, ನಾನು ಚಿಕ್ಕ ಪಿಜ್ಜಾ ಮಾಡ್ತಾ ಇರೋದು 15, ಸ್ವಲ್ಪ ದೊಡ್ಡದಾದರೆ 20 ಮಿನಿಟ್ಸ್ ಬಿಟ್ಕೋಬೇಕಾಗತ್ತೆ. 15 ಮಿನಿಟ್ಸ್ ಬೇಕ್ ಮಾಡಿದ್ರೆ ಸಾಕು, ನಿಮ್ಮ healthy tasty pizza ready. Because ಆಚೆ ಮಾಡೋದ್ರಲ್ಲಿ ಏನೇನೆಲ್ಲ ಹಾಕ್ತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಅಟ್ಲೀಸ್ಟ್ ಮನೆಯಲ್ಲಿ ನಾವು ಮೈದಾನೇ ಯೂಸ್ ಮಾಡಿ ಮಾಡ್ತಿದ್ರು ನಾವೇ ಮಾಡ್ತಿದ್ದೀವಿ ಅನ್ನೋ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಸ್ವಲ್ಪ ಆದರೂ ಇರುತ್ತೆ, ಆಚೆ ಜಂಕ್ ತಿಂತಿಲ್ಲ ಅಂತ. ಸೊ ಇದನ್ನು ನಾವು ಒಂದು ಪ್ಲೇಸಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೀವು ಸವಿಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಒಂದ್ಸಲ ಮಾಡ್ಕೊಂಡು ನೋಡಿ. ಸಾಸ್ನ ಕೂಡ ಅಷ್ಟೇ ಚೆನ್ನಾಗಿ ಸೋಟೆ ಮಾಡಿರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮ್ಸೆ 3 ಮಂತ್ಸ್ವರೆಗೂ ಇರುತ್ತೆ. ನೀವು ಏನು ಟೆನ್ಷನ್ ಬೀಳೋ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.